ಮಾತೆರಿಗ್ಲ ಜೈ ಶ್ರೀರಾಮ್. ಇನಿ ನಮ್ಮ ನಮ್ಮ ಶಂಭೂರ್ದಲ್ಪ ಉಪ್ಪುನಂಚಿನ ದಕ್ಷಿಣೇಶ್ವರದ ಶಿರಡಿಯಿಂದ ನಿಕುಲು ಕೇಂದುಪ್ಪರ್ ಕೆಲವೆರ್ ಪುದಾರ್. ಅಂಚೆ ಅಲ್ಪ ದೇವಸ್ಥಾನಗ ಬೈದ. ಜಸ್ಟ್ ಮುಲ್ಪ ಎಂಟ್ರಿ ನನ್ನಲ ದೇವಸ್ಥಾನಗ ಕೊಡ್ತಿಜ. ಎಂಕ್ಲೆ welcome ಮನ್ಪೆರೆ ಮೂಲೊಂಜಿ ಕುದುರೆ ದೇವಸ್ಥಾನದ ನೆಂದು ಅಂಚ ಎದುರುಂಡು. ಬಾರಿ ಪೊರ್ಲುದ. ಅಂಚೆನೆ ಇಂದೆ ಮನೀಷೈಕ್ ತಿಂಡಿ ಕೊರೊಂದುಲ್ಲಾಲ್. ದಾದನೊಂಜಿ ಎಲ್ಲ ಬ್ಯಾಗ್ ತಿಂಡಿ ತಿನ್ನಿರ್ದಾದ್ರ ಚಾನ್ಸ್. ಪಾಪ ಅವು ಎಂಕ್ಲ ಕೈತಡಿಗೆ ಬರೋದುಂಡು ಬಾರಿ ಪ್ರೀತಿಡು. ಪಂಡ ನಮ್ಮ ಒಂಜಿ ಏಪಲ ತೂವೊಂದಿತ್ತಿನ ಕುದುರೆ ಎಂಚ ಉಂಡು ಅಂಚ ಅವು ಬಾರಿ ಆತ್ಮೀಯತೆಡ್ ಅಲ್ಲಿ ಕೊರ್ನೇನು ಪೊರ್ಲುಡ್ದೆ ತಂದು ತಿನ್ನೊಂದುಂಡು. ಅಂಚ ಎಂಕ್ಲೆಗ್ಲ ಬಾರಿ ಖುಷಿ ಅಂಡ. ಪಂಡ ಕುದುರೆ ಪೂರ ತೂವೊಡಂದ ಗೊತ್ತುಂಡದ ಒಲ್ಪ ಪೋಡು ನಿಜವಾದ್ಲ ನಮ್ಮ ಝೂಗು ಮಿನಿ ಪೋಡು. ಅಂಡ ಒಂಜಿ ಅನ್ಎಕ್ಸ್ಪೆಕ್ಟೆಡ್ ಆದ್ ಇನಿ ಎಂಕ್ಲಿ ಮುಲ್ಪ ದೇವಸ್ಥಾನಗ್ ಬನ್ನಗನೆ ಕುದುರೆ ತೀಯರೆ ತಿಕ್ಕಂಡು. ಅಂಚೆನ್ನ ಮಗಳು ಧೀಮಹಿ ಅಲ್ಲಿಗೆ ಬಾರಿ ಖುಷಿ ಅಂಡ. ಪಂಡ ನಮ್ಮ ಬುಕ್ಸ್ ಪೂರ ಇತ್ತೆ ಒಂಜಿ ಜಸ್ಟ್ ನಮ್ಮ ಫೋಟೋಸ್ ಹಾಕ್ಲಿ ಐಡೆಂಟಿಫಿಕೇಶನ್ ತೋಜ್ಪಾನಾಗ ಹಾರ್ಸ್ ಪೂರ ತೋಜ್ಪಾವತೆ. ಅಂಚ ಅಬಿನಡ್ದು ಬೊಕ್ಕ ಅಲ್ಲಿ ರಿಯಲ್ ಆದ್ ತೂಪುನಿ ಇನಿ ಫಸ್ಟ್ ಟೈಮ್ ತೂಪುನಿ. ಅವಳು ತಿಂಡಿ ಕೊರ್ರೆ ಚರ್ಚೆ ಅಂದುಂಡು, ಈ ಕೊರು ಯಾನ್ ಕೊರು, ಈ ಕೊರು ಯಾನ್ ಕೊರು ಅಂದ್ ಪನ್ಪುಲಕ. ಅಂಚ ಧೀಮಹಿ ಕೊರೊಂದುಲ್ಲಾಲ್. ಅಲ್ಲಿಗೆ ಬಾರಿ ವಿಶೇಷ ಅಂಡ್ ಒಂಜಿ ಈತ್ ಮಲ್ಲ ದಾದಪ್ಪ ಇಂದು ಪ್ರಾಣಿ ಇಂದು. ನಮ್ಮ ಮಗಳಿಗೆ ಇಂಚಿಂಚಿನ ಪೂರ ಮಲ್ಲ ಮಲ್ಲ ಇಂದೇನು ಸುರು ತೂಪುನೇರ್ದಾದ್ರ ಕುದುರೆನು ಅಲ್ಲಿಗೆ ಪೊಗೆಲೆ ಆಪುಂಡು ಅಂತ ನಮ್ಮ ಪೋಡಿಗೆ ಆಪುಂಡು ಪನ್ಪತ್ತ. ಅಂಚಲೆ ಪೊಗೆಲೆ ಆಪುಂಡು, ಪೊಗೆಲೆ ಆಪುಂಡು, ಅಂಚಿ ಪೋಯಿ ಅಂಚಿ ಪೋಯಿ ಇಂದು ಬುಲಿಪೆರೆ ಶುರು ಮಂತಾಲ. ಖುಷಿಲ ಒಂದುಂಡು, ಅಂಚನೆ ಒಂದು ಪೋಡಿಗೆಲ್ಲ ಒಂದುಂಡು. ತುಕ ನಮ್ಮ ದೇವಸ್ಥಾನಗ್ ಮಿತ್ ಪೋದು ಬರ್ಕ. ಬಾರಿ ಪೊರ್ಲುದ ದೇವಸ್ಥಾನ, ಬಾರಿ ಒಂಚೂರು ಎತ್ತರ ಉಂಡು. ಇತ್ತೆ ಪೂರ ಸ್ಟೆಪ್ಸ್ ಮಾತ ಆತುಂಡು. ದುಮ್ಮು ಪೂರ ದಾದ ಲೈಕ್ ಪೂರ ಸ್ಟೆಪ್ಸ್ ಇಜ್ಜಂಡ್. ನಮ್ಕೊಂಜಿ ಚಾರಣ ನಮ್ಗೆ ಗೊತ್ತುಂಡು ಟ್ರೆಕ್ಕಿಂಗ್ ಪೋಪ ಅಂಚ ಒಂಜಿ ಚೂರು ಫೀಲ್ ಆವಂತುಂಡು. ಪಂಡ ಪೋದಾನಗ ಒಂಜಿ ಬಚ್ಚಿಂದಾಂಡ ಅವ ಒಂಜೊಂಚೂರು ನಮಗ ಟ್ರೆಕ್ಕಿಂಗ್ the effect ತಿಕ್ಕಿಲಕ. ಸೊ ಇನಿ ಅಂಚಿನ ಅಲೆಜ್ಜಿ ಮಸ್ತ್ ಸಮಯ ಆಂಡ್. ಇತ್ತೆ ರೋಡ್ ಮಂತದೇರ್. ಆಂಡ ಎತ್ತರಡೆ ಉಂಡು ದೇವಸ್ಥಾನ, ಎತ್ತರಡೆ ಉಂಡು. ಒಂಚೂರು ಬರ್ತೊಂದು ಪೋವೊಡು. ತೋಚ್ಪಾವೆ ನಿಕ್ಲೆ. ದಾದಿ ಬಂಗ ಪಾಣೆಮಂಗ್ಳೂರು ನಮ್ಮ ಕಲ್ಲುಟಿ ಅಪ್ಪನ ಟೆಂಪಲ್ ದದ ಉಂಡು. ಅಲ್ಪಡ್ದು ನಮ್ಮ ರಿಕ್ಷಾ ಮಂತೊಂದು ಬತ್ತ. ಇಡೆಗ್ 100 ರೂಪಾಯಿ ತೊನ್ವೇರು. ಐದು ಬೊಕ್ಕ ನಮ್ಮ ಬರ್ತೊಂದು ಪೋವೊಡು. ಹಾಂ, ಓಕೆ ಓಕೆ. ಅಂದೆ ಮನುಷ್ಯಾಗ ಜಿಂಚ ಕಲಿ ಬಾರಿ ಖುಷಿ. ಒಂಜಾತು ಪೂ ಪತ್ತೊಂದು ಬೈದನ. ಎಂಕುಲು ಅಂತ ತಿಂಡಿ ಕೊರ್ನೇರ್ದಾದ್ರ ಅಂದುಲ ಎಂಕ್ಲ ಕುದುರೆದಾದೊಂಡು ಎಂಕ್ಲ ಬಿರಾವಡೆ ಬರೋದುಂಡು. ಮುಗ್ಗಿನ ಮಗ ನನ್ನ ದಾಲೇಜ್ಜಿ ಅವ ನನ್ನವರ ಬನ್ನ ಪತ್ತೊಂದು ಬರ್ಕ ದಾಲೇಜ್ಜಿ. ಎಂಕುಲು ದೇವಸ್ಥಾನ ಪೋದು ಬರ್ಪ. ಐಕ್ ಬ್ಯಾಗ್ ಪೂರ ತೂನಗ ದಾತ ನಾವು ಉಂಡೊಂದು ಆಪುಂಡು. ಮುಲ್ಪ ತೂವೊಲಿ ದೇವಸ್ಥಾನ ಬಾರಿ ಎತ್ತರಡುಂಡು ಒಂದು ದೇವಸ್ಥಾನ. ತೂಯರು ಖುಷಿ ಆಪುಂಡು. ಪಂಡ ಶಿರ್ಡಿ ಬಾಬಾ ಮಂದಿರ ನಮಕ್ ಮಸ್ತ್ ಕಮ್ಮಿ ತೂಯರ್ ತಿಕ್ಕೋಣಿ. ನಮಕ್ ಕುಡ್ಲಡ್ ಒಂಜಿ ರಡ್ಡ್ ದೇವಸ್ಥಾನ ಉಂಡು ತೋಜೋಡು. ಬೊಕ್ಕ ಚಿಲ್ಂಬಿ, ಬೊಕ್ಕೊಂಜಿ ನಮ್ಮ ಪಡೀಲ್ದ ಕೈತಲ್ ನಾಗುರಿಯ ಅಲ್ಪ ಒಂಜಿ ಉಂಡು. ಬೊಕ್ಕ ನಮಕ್ ಶಿರ್ಡಿ ಬಾಬಾ ಮಂದಿರ ಕಮ್ಮಿ ಒಲ್ಪಲ ತೂಯರ ತಿಕ್ಕೂಜಿ. ಇಂದೊಂಜಿ ವಿಶೇಷವಾಯಿನ ನಮ್ಮ ಊರುಡುಪ್ಪುನ ದೇವಸ್ಥಾನ.
ಈತ್ ಎತ್ತರಡು ನಮ್ಮ ಬತ್ತದಿತ್ತ ಉಂತುದ. ಒಂದು ಪೂರ ನಮ್ಮ ಪ್ಲೇಸ್ ನಿಕ್ಲು ತೂವೊಲಿ, ಫುಲ್ ಗ್ರೀನರಿ ಉಂಡು. ಅಂದೆ ಎಂಕ್ಲೊಟ್ಟೆ ಕುದುರೆ ಮಿತ್ತೇ ಬತ್ತಂಡ ದೇವಸ್ಥಾನ ತುಲೆ. ಎಂಕ್ ಬುಚ್ಚಮ್ಮ ಮನುಷ್ಯಕ್ಕಾಗ ಪಾಡ್ಲೆ. ದೀಮ ಹೀಗೊಂಜಿ ಬಾರಿ ಖುಷಿ ಪಂಡ ದೇವೆರ್ ಬಾರಿ ಕೈತಳ್ಳು ತೂಯೆರ್ ತಿಕ್ಕುವೆರ್ ಮುಲ್ಪ. ಅಂಚನೆ ಪ್ರಸಾದ ದೀತೇರು ಅಲ್ ಮಾತೆರೆಗ್ಲೊಂಜಿ ಪ್ರಸಾದ ಬತ್ತದ ಪಾಡೊಂದುಲ್ಲಲ್ಲ. ಮನುಷ್ಯನ ಮುಂಡ ಬರ್ತ್ಯ ಒಂದುಂಡು ಪ್ರಸಾದ ಪಾಡ್ದು ಪಾಡ್ದು. ಇಂದು ನಮಕ್ ಬಾರಿ ಖುಷಿ ಕೊರ್ಪುನ ಇಂದು ದಾದ ಪಂಡ ನಮಕ್ ದೇವೆರ್ನ ಮಸ್ತ್ ಕೈತಳ್ಳು ಮುಲ್ಪ ತೂಯೆರೆ ತಿಕ್ಕೊಂಡು. ನಮ್ಮ ದೇವೆರ್ನ ಮೂರ್ತಿ ಬೊಕ ಅಂಚನೆ ದೇವೆರ್ನ ಪಾದ ಪೂರ ಪೊರ್ಲುಡು ತೂಯೆರೆ ತಿಕ್ಕೊಂಡು. ಬೊಕ ನಮ್ಮ ಶಿರಡಿ ಉಪ್ಪುನಂಚಿನ ಸಾಯಿಬಾಬಾ ಮಂದಿರದ ದಾದ ವಾತಾವರಣ ಉಂಡ ಆಯ್ತ ಮಾತ ಒಂಜಿ ನಮಕ್ ಆಯ್ತ ರೂಪರೇಖೆ ದಾದ ಉಂಡು ಆ ಮುಲ್ಪಲ ತೂಯೆರೆ ತಿಕ್ಕೊಂಡು. ಅಂಚನೆಂದು ದೇವೆರ್ನ ಪಲ್ಲಕ್ಕಿ ಬೊಕ ಬಾರಿ ಪೊರ್ಲುಡು ನೆನ್ ದೀವೊಂದೆರ್, ಒಂಜಿ ನೀಟಾದ ದೀವೊಂದೆರ್. ಬೊಕ ಗುರುವಾರ ವಿಶೇಷ ಪೂಜೆ ಉಪ್ಪುಂಡು, ಅಂಚನೆ ವನಸ್ ಭಜನೆ ಮಾತ ಉಪ್ಪುಂಡು. ಬಾಕಿ ಟೈಮುಡು ಪಂಡ ಜನಕುಲು ಬರೊಂದು ಪೋವೊಂದು ಬರೊಂದು ಪೋವೊಂದು ಉಪ್ಪುವೆರ್. ದಾಯೆ ಪಂಡ ಉಂದು ಪೇಂಟೆದ ನಡುಟು ಉಪ್ಪುನ ದೇವಸ್ಥಾನ ಅತ್ತ. ಅಂಚ ಉಪ್ಪುನಗ ಇಡೀ ದಿನ ಮುಲ್ಪ ಮಸ್ತ್ ಜನಸಂಖ್ಯೆ ಇಪ್ಪುಂಡು ಉಂದತ್. ಆಂಡ ಅಂದು ಈ ಗುರುವಾರ ದಿನ ವಿಶೇಷ ದಿನ ತಾನಿ, ಶನಿವಾರ ಬೊಕ ರಜೆತ ದಿನ ತಾನಿ ಆನಿ ಪೂರ ನಮಕ್ ಭಾರಿ ಸಂಖ್ಯೆಡ್ ಜನ ಉಪ್ಪುವೆರ್. ಗುರುವಾರ ಬತ್ತನ ಬಾರಿ ಪೊರ್ಲುದ ಬಯ್ಯ ಮುಟ್ಟಲ ವನಸ್ ಉಪ್ಪುಂಡು. ಬೊಕ್ಕ ಬೊಕ್ಕೊಂಜಿ ದಾದ ಪಂಡ ಅಂದ ನಮ್ಮ ಈ ಫೋಟೋ ತೂವೊಲಿ. ಫೋಟೋ ತೂನಗ ನಮ್ಮ ಶಿರ್ಡಿ ಬಾಬಾ ಅರ್ನ ಕೈತಲ್ ಒಂಜಿ ನಾಯಿ ಉಂಡು. ಅಂಚನೆ ಮೂಲು ಒಂಜಿ ಬಾರಿ ಪೊರ್ಲುದ ನಾಯಿ, ಅಂಚನೆ ಬಾರಿ ಮುಗ್ಧತೆ, ಜನಕ್ಲೆನ್ ಪ್ರೀತಿಡ್ ನಮಕ್ welcome ಮನ್ಪುನ ಅಂಚಿನ ನಾಯಿಲ ಉಂಡು. ಇತ್ತೆ ಅವು ತಿರ್ತುಗು ಪೋತುಂಡು ಪಂಡ ಕುದುರೆ ತಿರ್ತಿತ್ತಂಡತೆ, ಅಂಚ ಅವುಲ ತಿರ್ತು ಪೋಂಡು. ನಿಕ್ಲೆಗ್ ತೋಜಿಪಾಯೆರೆ ಆಯ್ಜಿ. I think ಅವು ಇತ್ತಾರ್ ಪಂಡ ಮುಲ್ತ ಭಟ್ರು ತಿರ್ತು ಪೋತೇರ್ ಅರ್ನೋಟು ಅವುಲ ಬರು ಇತ್ತೆ ನಮಕ್ ತುಯ್ಯರೆ ತಿಕ್ಕು. ಅವೆನೊಂಜಿ ತೂಪು ನನಗೆ ಖುಷಿ. ದಾಯೆ ಪಂಡ ಏತ್ ಆತ್ಮೀಯತೆ ಆ ನಾಯಿಗೆ ಅಂದ್ ಪಂಡ ಪೂರ ಹಿಂದೆ ಬತ್ತಂಡ ಯಾನ್ ಇತ್ತೆ ಪಾತೇರ್ನಿ ತುಲೆ ಬರೊಂದುಂಡು. ಐಕೊಂಜಿ ಬಾರಿ ಖುಷಿ. ಅವು ದೇವಸ್ಥಾನದ ಉಲಾಯ ಉಪ್ಪುಂಡು, ನಮ್ಮ ಬಾಬಾ ಮಂದಿರದ ಮೂರ್ತಿ ದಾದುಂಡು ಐತ ಕೈತಲ ಉಪ್ಪುಂಡು. ಮಾತೆರ್ಲ ಗುರ್ತದ ಐಕ್ ಏರ್ಲ ಗುರ್ತಿಜ್ಜಿ ಇಂದಿಜ್ಜಿ, ಮಾತೆರ್ನ ಪೊರ್ಲುಡು welcome ಅನ್ಪುಂಡು. ಭಜನೆಗೆ ಪ್ರಾರಂಭ ಮಾಡೋಣ ಪಲ್ಲೆ ಬಂಗಾರ. ಹಿಂದೆ ತೊಲೆ ಏತೊಂಜಿ ಆತ್ಮೀಯತೆ ಕುಲ್ದುಣು ಇಡೀ ಪೊರ್ತುಪುಂಡು ಕಾಂಡೆಡ್ದು ಬಯ್ಯ ಮುಟ್ಟಲ ಮುಲ್ಪನೆ. ಎಂಕುಲು ಲಾಸ್ಟ್ ಟೈಮ್ ಬನ್ನಾಗ ಬಯ್ಯ ಬತ್ತಿತ್ತು ಅಕ್ಕನ ಬಾಲೆದ ಬರ್ತಡದಪ್ಪಗ. ಅಪ್ಪಗಲ ಬಾಲೆಗೆ ತೂದು ನೀನು ಬಾರಿ ಖುಷಿ ಆತನ. ಇನಿ ಲಂಚೆನೆ ದೀಮ ಹೀಗೆ ತೂದು ಬಾರಿ ಖುಷಿ ಅಂಡ.
ಬಾರಿ ವಿಶೇಷ ನಮ್ಗೆ ದಾಯೆ ಬಾಕಿ ದೇವಸ್ಥಾನಡ ಪೂರ ನಾಯಿ ಪೂರ ತುಯರ ತಿಕ್ಕುಜಿ, ಉಲಾಯಿ ದೇವಸ್ಥಾನದ ಉಲಾಯಿ ತುಯರ ತಿಕ್ಕುಜಿ. ಆಂಡ ನಮ್ಮ ಬಾಬಾಗ್ ಈ ಪ್ರಾಣಿಲು ಪಂಡ ಭಾರಿ ಪ್ರೀತಿ ಇತ್ತುಂಡು. ಐಟ್ಲ ನಾಯಿ ಪಂಡ ಭಾರಿ ಪ್ರೀತಿ. ಆರೆಗ್ ತಿಕ್ಕುನಂಚಿನ ಒಂಜಿ ರೊಟ್ಟಿಯಿಂದ ಆಂಡಲ ಅವು ಅರ್ಧ ತಿಕ್ಕಣಲ ಆರ್ ಕಾಲು ಭಾಗ ದೀದ್ ಆ ನಾಯಿಗ್ ಕೊರ್ಪುನ ಪೂರ ನಮ್ಮ ಕತೆಟ್ ಓದುದುಪ್ಪ. ಕೆಲವು ಸತ್ಯಸಾಯಿ ಬಾಬನ ಪಿಕ್ಚರ್ ಪೂರ ಮಲ್ತದೇರ್, ಐಟ್ಲ ನಮ್ಮ ತೂದುಪ್ಪ. ಅಂಚೆನೆ ಅವೇ ಒಂಜಿ ಪ್ರತಿರೂಪ ಅಂದು ತೋಜುಂಡು ಮುಲ್ಪ ಒಂಜಿ ನಾಯಿ ಉಪ್ಪುನಂಚಿನ. ನಿಕ್ಲೆಗ್ ಬರ್ಪುನಿಂದಾಂಡ ಪೂಜಾ ಸಮಯ ಅತನ ಒವ್ವೋ ಪೊರ್ತುಗು ಒವು ಪೂಜೆ ಆಪುಂಡು ಪನ್ಪುನ ಮೂಲು ನಿಕ್ಲೆಗ್ ವಿವರ ಉಂಡು. ಅವೆತ ಪ್ರಕಾರವಾದ ನಿಕುಲು ಸರಿಯಾಯಿನ ಸಮಯಕ್ಕೆ ಬತ್ತಂದಾಂಡ ಈ ಮಾತ ಪೂಜೆ ನಿಕುಲು ತೂದು ಪೋವೊಲಿ.
ಮಧ್ಯಾಹ್ನ ಬರ್ತದ, ದ್ವಾದಶ ಬರ್ತದ ಪಾದಪೂಜೆ, ಅಕ್ಲಿಗೆ ಅಭಿಷೇಕ ಉಂಟು. ಎಷ್ಟು ಜನ ಭಕ್ತರು ಬರ್ಪೇರು, ಅಕ್ಲಿಗೆ ಅಭಿಷೇಕ, ಅಕ್ಲಿಗೆ ಆರತಿ. ಸೊ ನಮ್ಮ ಮೀಡಿಯೇಟರ್ ನಮ್ಮ ನಮ್ಮ ಬೋರ್ಡ್ ಬಾಬಾಗೆ ಡೈರೆಕ್ಟ್ ಭಕ್ತರದ್ದೇ ಅವರಿಗೆ ಅಭಿಷೇಕ ಆಗುತ್ತೆ.
ಪಂಡ ದಾದ ಪಂದುಲೇರ್ ಪಂಡ ಮಾತಾ ದೇವಸ್ಥಾನದ ಐಕ್ಯಂದೆ ಅರ್ಚಕರು ಇರ್ತದೆ. ನಮ್ಮ ದುಂಬು ಉಂತುದು ತೂಪ ಅಕುಲೇ ಆರತಿ ದಾದ ಸೇವೆ ನಮಕ್ ಅಭಿಷೇಕ ಪುರ ಮನ್ಪೆರ್. ಆಂಡ ಮೂಲು ಹೆಚ್ಚಿನ ಕಡೆ ನಮ್ಮ ಗುರುವಿನ ಕೃಪೆ ಪನ್ಪುನ ಐಕೆ. ರಾಮ ಮಂದಿರಕ್ಕೆ ಪೋಲೆ, ರಾಮ ಮಂದಿರ ಅಂಚೆನೆ ನಮಕ್ ಬಾರಿ ಖುಷಿ ಆಪುನ ಪಂಡ ನಮನೆ ಅವ್ರು ಪುರೋಹಿತರು ಅಕುಲು ತೂಪೇರು, ನಮನೆ ಅಭಿಷೇಕ ಪೂಜೆ ದೇವರಿಗೆ ಹೂ ಪಾಡುನ ಮನ್ಪ. ಅಂಚನೆ ಬಾಬಾ ಮಂದಿರ, ನಮ್ಮ ಶಂಭು ಶಿರಡಿ ಬಾಬಾ ಮಂದಿರ ಅವೇನೆ.
ನಾಳೆ ನಮ್ಮ ಊರುಡೊಂಜಿ ಶಿರ್ಡಿ ಅಂಚಿನ ಮಾರಿ ಅಂಚಿನಂಚಿ ಮಂದಿರ ಕಟ್ಟಾವಡು. ಸೊ ಅವು ಬಾಬನ ಮಿರಾಕಲ್ ನೆಕ್ಸ್ಟ್ ದಾಲ ಫಂಡಿಂಗ್ ನಮ್ಮ ಮಲ್ಲ ಡೋನರ್ ಡೋನರ್ ದಾಲೆ ಬಾಬನ ಪವಾಡ ಒಂಜಿ ಮಂದಿರ 8 ತಿಂಗಳು 8 ಮಂತ್ ಒಂದು ಆಯ್ತು.
ಸೊ ಅದು ಪವಾಡ. ಯಾಕೆಂತ ಹೇಳಿದ್ರೆ ನಮ್ಮ ಅಂದು ಅಂದು ಸಪ್ತಮಂತ ನಾಲ್ಕನೇ ವರ್ಷ ಸಪ್ತಮಂತ ಒಂಜಿ ಸಪ್ತಮಂತನಾಗ ನಮ್ಮ ಫೌಂಡೇಶನ್ ನೆಕ್ಸ್ಟ್ ಅನಾಗ ಒಂಜಿ ಅರ್ಧ ವರ್ಷ ಆಗ್ತದೆ. ಕುಡೊಂಜಿ ಅನಾಗ ಸಾಧಾರಣ ಫೋರ್ತ್ ನಮ್ಮ ಕಂಪ್ಲೀಟ್ ಆಗಿ ಫೋರ್ತ್ ಸಪ್ತಮಂತ. ಸೊ ನಾಲ್ಕು ಸಪ್ತ ಮಂತ್ ಅವು ಮೈನ್ ಬಾಬಾ ಕೊಡ್ತೀನಿ ಭಜನೆ. ಸೊ ಅವು ಪವರ್ ಮುಲ್ಪ ಏಕೆಂದ್ರೆ ಈ ಕಾಸುಗೆ ಮುಲ್ನಾಲ ವ್ಯಾಲ್ಯೂ ಭಜನೆಗೆ ತಿನ್ನದು ಪವರ್ ಒಯ್ಕ್ಲೆ ಒಂದು ಭಜನೆಗೆ ಲಕ್ಕಿನ ಮಂದಿರ. ಸೊ ಅವು ಬಾಬನ ಪವಾಡ. ಮೂಲ ಇಂಪಾರ್ಟೆನ್ಸ್ ಬಾಬಾ ಅಂದೇಕೆ ಗೊತ್ತು ಭಜನೆಗೆ. ಬೊಕ್ಕ ಏರು ಮಲ್ಲಕ್ಲ ಅಕ್ಲು ಮಕ್ಕಳು ಒಂದು ಒಂದು ಸಮಾನ ಅವು ಇತ್ತಿನ ನಮ್ಮ ಚೂರು ಅಂಚ ಆಧ್ಯಾತ್ಮಿಕ ನಮ್ಮ ಅಂಚಲ್ಲ.
ಅಲ್ಲ ಅಲ್ಲ.
ಸೊ ಎಲ್ಲ ಪವಾಡದಲ್ಲಿ ನಡೆಯುದು. ಈಗ ಎಂತ ಬೇಕು ನಮ್ಗೆ? ಈಗ ಹಣ ಬೇಕಾ? ನಮ್ಮ ಹತ್ರ ಒಂದು 5 ಪೈಸೆ ಇರುದಿಲ್ಲ, 5 ಪೈಸೆ ಉಪ್ಪಿಲ್ಲ ನಮ್ಮ ಆಡ ಬಾಬಡ ಪಣ್ಣ ಹತ್ತು ಇಂಚ ಎಲ್ಲ ವರ್ಕ್ ಇಂಚ ಇಂಚ ಆವಡ್ ಕಾಸು ಬಾಬಾ ಒಲ್ಪಡ್ದಾಂಡ ಅಮೌಂಟ್ ನಮಕ್ ಬರ್ತದ. ಗೋದಾವರಿ ತಡ್ತಿರಲ್ಲ, ಇದು ನೇತ್ರಾವತಿ ಕಡೆ. ಸೊ ಈ ಓವನ್ ಒಂದು ಲಿಂಕ್ ಉಂಟು ನಾವು. ಮತ್ತೆ ನಮ್ಮ ಅಷ್ಟೋತ್ತರ ದಕ್ಷಿಣದ ಶ್ರೀ ಶ್ರೀ ಸಾಯಿನಾಥ ನಮ್ಮ ಆಲ್ರೆಡಿ ಮೆನ್ಷನ್, ನಮ್ಮ ಮಂದಿರ ಆಪರೇಟ್ ಮುಂಚೆ ಮೆನ್ಷನ್ ಆದ. ಸೊ ಅವಲ ವಿಶೇಷ. ಸೊ ದಾದಾನ ಒಂದು ಬಾಬನ ಲಿಂಕ್ ಉಂಟು ನೇಕ್ಲ ಐಕ್ಲ ಈ ಮಂದಿರಗ್ಲ ಶಿರ್ಡಿಗ್ಲ ದಾದಾನ ಒಂದು ಲಿಂಕ್ ಉಂಟು. ಓಕೆ, ಈ ಶ್ರೀ ಇದುಲ ಎಂಚ ಶಿರ್ಡಿ ಉಂಟು ಅಂಚನೆ ಪ್ಲಾನ್ ಪೂರ ಡಿಟ್ಟು ಅವು ಎಂಚ ಉಂಡು ಅಂಚನೆ ಪೂರ ಬಾಬನ ಪವರ್ ಆದಿನ ಮಂದಿರ ಅವು ಬೆಕ್ಕದಾಲ.
ಒಂದು ರೂಪರೇಖೆ ಬಾರಿ ಪೊರ್ಲು. ನಮಕ್ ಸಾಧಾರಣ ಸ್ವಲ್ಪ
ಇವೊಂದು ಮೂರ್ತಿ ಕೂಡ ಡಿಟ್ಟು ಅದು 3 ಟನ್ ಇದೆ, ಹೆವಿ. ಹೆವಿ ಅಂತ ಹೇಳಿದ್ರೆ ಎಲ್ಲಿಯೂ ಸಿಗಲ್ಲ ಅಷ್ಟು ವೆಯ್ಟ್ ಇದ್ದು ಮೂರ್ತಿ ಎಲ್ಲಿ ಇಲ್ಲ. ಬೊಕ್ಕನಿಂದ ಬಂಡದಲೆ ಒಂದು ಇಂಗುಲು ಕ್ರೈನ್ ಕನ ಇದೆ. ಕ್ರೈನ್ ಕನನಾಗ ಎಂಕುಲು ಟ್ಯಾಬ್ಲೋ ಗೊತ್ತಿಲ್ಲದೆ ಹೊರ ಗಾಡಿ. ಸೊ ಇದನ್ನು ತರೋದು ಅಂತ ಹೇಳಿದ್ರೆ ಅಲ್ಲಿ ರೋಡ್ ಸಹ ಇರಲಿಲ್ಲ, ರೋಡ್ ಇಜ್ಜಿ, ರೋಡ್ ಪೂರ ಫುಲ್ ಅಸ್ತವ್ಯಸ್ತ ಪೂರ. ಅಪ್ಪನಾಗ ಈ ಮಕ್ಕಳು ಪೂರ ಕ್ರೈನ್ ಪೂರ ಬಂಡೆ ಇಜ್ಜಿ ಒಂದು ಆ ಮೂರ್ತಿ ನಿಗುಲು ಕ್ರೈನ್ ಕನ ನೋಡತ್ತಂದ್ರೆ ಗಾಡಿ ಕನನೆ ಬಲ್ಲಿ ದಯಪಂಡ ಅವು ಸೇಫ್ ಆಗ್ತದೆ. ದಯಪಂಡ ಮಿತ್ತು ಬಂದಾಗ ಒಲೊಂದು ಸಕ್ಕಾಣ್ ಬಂಡ ನಮ್ಮನ್ನು ಉಂಟೇರ ಆಗುದು ಪೂರ.
ಕನಪುನ ಪರಿಸ್ಥಿತಿ ಗಾಡಿ ಒಂದು
ದಾಲ ಆಪ್ಷನ್ ಐತೆ ನಮ್ಮ ಬೋರ್ಡ್ ಐತೆ ಅಂದ್ರೆ ಮತ್ತೆ ದಾಲ ಅಂದಿದ್ದು. ಆಂಡ ಬಾಬನ ಪವಾಡ ಇದೆ ಯಾನು ಮಾತ್ರ ಇಜ್ಜಿ ಬಾಬನ ಹಿಂಗ್ ನೇಲೊಂದು ಬರ್ತಾನೆ ಹಿಂಗ್ ಇಷ್ಟ ಇಜ್ಜಿ ಬಂದು ಯಾನು ಭಜನೆ ಬಂದು ಭಜನೆದ ಟೀಮ್ ಇತ್ತು ನಂದು ಎದುರು ಅಕಡೆ ನಿಗುಲು ಗೋವೆ ಕಾರಣದ ಭಜನೆ ಉಂಟು ಅವ್ರು ಭಜನೆ ಏತು ಜೋಡ ಆತು ಆಂಡ ಎಂಚ ಬೈದು ಉಂಟದೆ ಅವು ಮಿರಾಕಲ್. ಆ ತಿರ್ತುರ್ದು ಒಂದೇ ನೆಟ್ಟು ಬೈದು ಆಯ್ತು. ವಿಡಿಯೋ ಓಲ್ ಇಜ್ಜಿ ದಾಲ ಇಜ್ಜಿ.
ಅವು ಮಿರಾಕಲ್. ಅವು ಪೂರ ಲಾಸ್ಟ್ ಇಂಚ ಒಂದು ಇಂಚ ಬೈದಿಂದಿ ವೇಟ್ ಪಂಡ ಹೆವಿ ವೇಟ್. ಮತ್ತೊಂದು ಏನು ಮಿರಾಕಲ್ ಅಂತ ಹೇಳಿದ್ರೆ, ಬಾಬನ ಒಳಗೆ ತಂದು ಕೂಡ, ಟ್ರೈನ್ ತಂದು ಕೂಡ ಬಾಬನ ಸಿಟ್ಟಿಂಗ್ ಮೇಲೆ ಹೋಗುದಿಲ್ಲ, ಮಿತ್ತು ಹೋಗುದು ಜೋಡೆ ಸಿಟ್ಟಿಂಗ್ ಅಡಿಗೆ ಬೀಟ ಹೋಗುದು ಹೋಗುದು ಹೋಗುದಿಲ್ಲ, ಇಂಚ ಅಂದ್ರೆ ಹೋಗುದು. ಮುಖ ಸಾಧು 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 ಸಾಧಿದ್ದಾರೆ. ಆಯೆ ಆಯೆ ಬರ್ತದೆ ತಿರ್ತಿಲ್ಲ ನೀವು ಹೋದ್ ಮಿತ್ತು ಹೋದ್ ಬೀಟಕ್ಕೆ ಹೋದು ಅವ್ರು ಹೋದು ಅವ್ರು ಫುಲ್ ಇಮಿಡಿಯೇಟ್ ವೆರಿ ನೆಕ್ಸ್ಟ್ ಸೆಕೆಂಡ್ ಬಾಬನ ಮೂರ್ತಿ ಮಿತ್ತು ಹೋದು ಮಿತ್ತು ಹೋದು ಆತ ಕ್ರೌಡ್ ಉಂಟು. ಅಂದ್ರೆ ಆ ಪಾದ ಉಂಟು, ಪಾದದಲ್ಲಿ ಹೋದು ಇದೆ ಐದು ಫೋಟೋ ಪೂರ ಫೋಟೋ ಉಂಟು ಇಲ್ಲಿ ಕಡಪ. ಸೊ ಅವು ವಿಶೇಷ. ಬಟ್ ಆಗ ಬಾಬಾ ಲಿಂಕ್ ಇಲ್ಲದಿದ್ರೆ ಅವನನ್ನು ವೆಯ್ಟ್ ಮಾಡಿ ಅವ ಹೋದ ನಂತರ ಇದು
ಖಂಡಿತ. ಪಂಡ ಈಶ್ವರನತ್ತು ನಂದಿ ಎಂಚ ಉಂಟು, ಅವು ಇಜ್ಜಂದೆ ದೇವಸ್ಥಾನ ಒಂದು ಕಲೆ ಎಂಚ ಇಜ್ಜ ಅಂಚ ಬಾಬಾ ಮಂದಿರದಲ್ಪ ಈ ಸಾಧು ಇಜ್ಜಂದೆ ಅವು ದುಂಬು ಹೋಗ್ತದೆ. ಖಂಡಿತ. ಬೊಕ ಐಕ್ ಬಾರಿ ಆತ್ಮೀಯತೆ ಪನ್ಪುನಿ ಮಾತ ಪ್ರಾಣಿಲ ಒಂಜೆಲ್ಲ ಇಂದಿನ ಬಾಕಿ ನಾಯಿದೆಲ್ಲ ಕಂದಿನ ಐಕ್ ಒಂಜಿ ನಮ್ಮ ದಿನದ ತೂಪುನ ಜನ ಬಾರಿ ಪ್ರೀತಿ ಕೊಡ್ತದೆ, ಅವು ಒಂಜಿ ಖುಷಿ ಪಂದ್ ಕಿನ್ನಿ ಜೋಕುಲು.
ಎಲ್ಲ ನೀವು ಬಂದ ಕೂಡಲೇ ಉಂಟಲ್ಲ, ಎಲ್ಲವನ್ನು ಎತ್ಕೊಂಡು ಬಟ್ ಎತ್ಕೊಂಡು ರಿಸೀವ್ ಮಾಡುದು ಹೊರ ಮಾತ್ರ ಏನೇನು ಪೊಡಿ ಕಟ್ಟವನು ಐಕ್ಲ ಜನಕ್ಕೆ ಏನು ಕನ್ಫರ್ಮ್ ಆಯ ಅವರ ಪೊಡಿ ಕಟ್ಟೋದು. ಬೊಕ್ಕ ಅದು ಒಟ್ಟಿಗೆ ಬರ್ಪುಂಡು. ಮತ್ತೆ ಮೂಲೆ ಎಲ್ಲ ಇಜ್ಜಿನ ಉಂಟದೆ ಅಕ್ಲು ಏನ್ ಬರ್ತೀರ ಅಲ್ಲಿ ಪೂರ ಸುತ್ತು ಅದು ಬಿದೇ ಬರುವಂತ ಅದು ಒಟ್ಟಿಗೆನೆ ಹೋಗುದು.
ಅದು ಇವನ್ ಕುದುರೆ ಎಂಕುಲು ಎಂಕುಲು ಬನ್ನಾಗ ಅಲ್ಪ ತಿಕ್ಕಂಡು ಅಲ್ಪಡ್ದು ಎಂಕ್ಲೆಡಿ ಇದಾಗ ಪತ್ತನ್ ಇಲ್ಲಿ ಕುದುರೆ ಉಪ್ಪುನ ಲಾಸ್ಟ್ ಟೈಮ್ ಇಜ್ಜಾಡ ಎಂಕ್ಲೆ ಗೊತ್ತೇ ಇಜ್ಜಿ. ಬೊಕ ಎಂಕ್ಲೆಡ ದಾದ ತಿಂಡಿ ಇತ್ತಲ್ಲ, ಅವೇನು ಕೊರಿಯ ಅಕ್ಕಿಡ್ ಮಲ್ಪುನ ತಿಂಡಿ ಇದ್ದನ, ಅವೇನು ಕೊರಿಯ ಅವ್ನು ಪೊರ್ಲುಡು ತಿಂದುಂಡು. ಎಂಕುಲು ಮಿತ್ತು ಬಂದೇಟಲ್ಲ ಉಪ್ಪಿರ ಎಂಕ್ಲಡ ಮಿತ್ತು ಬಂದ ಬೊಕ ತಿತ್ತು ಬೋಡು. ಒಂದು ಖುಷಿ ಆಂಡ್ ಪನ್ಪುನಿ ಅವು ಅಪ್ರ ಆ ಪ್ರಾಣಿಲೆಡ ಎಕ್ಸ್ಪೆಕ್ಟ್ ಮಾಡಿ ಇತ್ತಿದ ಜನಕ್ಲೆಡ ನಮ್ಗೆ ಸತ್ಯನಡ ಆ ಒಂದು ಆತ್ಮೀಯತೆ ಐನ್ ಪೂರ ಎಕ್ಸ್ಪೆಕ್ಟ್ ಮನ್ಪುನ ಕಮ್ಮಿ ಮುಖ ಪ್ರಾಣಿ ಮಾತ್ರ ಸಾಧ್ಯ.
ಅದೆಲ್ಲ ಲಿಂಕ್ ಬಾಬಂದು ಕನೆಕ್ಟಿವಿಟಿ. ಈ ಅವಕ್ಕೆಲ್ಲ ಎಂಕುಲು ಎಂಕುಲು ಒಂಜಿ ಐನ್ ಖಾಲಿ 10 ರೂಪಾಯಿ ಕೊಡ್ತು ತಾನೇ ಕುದುರೆ.
10 ರೂಪಾಯಿ ಕೊಟ್ಟು ಆ ಕುದುರೆ ಅನ್ಕೊಂಡಿನಿ ನೀನು ನಮ್ಮ ಮಸ್ತ್ ನೋಟ್ ಮನ್ಕೋಡು ಇತ್ತ ದಾದಲ ತಿಕ್ಕುಜಿ.
ಇಲ್ಲ ಇಲ್ಲ, 10 ರೂಪಾಯಿ, 10 ರೂಪಾಯಿ ಕೊಟ್ಟು ಅದು ಸಹ ಇದಲ್ಲ, ಹಣ ಅಲ್ಲ, ಚಾಕ್ಲೇಟ್. 10 ರೂಪಾಯಿ, 1 ರೂಪಾಯಿ 10 ಚಾಕ್ಲೇಟ್ ಕೊಟ್ಟು ಅವ್ರಿಗೆ ಧರ್ಮಸ್ಥಳ.
ಧರ್ಮಸ್ಥಳದ.
ಒಂದು ಡಿವೋಟಿ ಕೊಡ್ತೀನಿ. ಆದ್ರೆ ಎಪ್ಪದಿಂಚಿ ಕೊಲ್ಲೆ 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 ಮಾಡೋದು ಆಕಲೆ ಹೆಣ್ಣು ಕುದುರೆ ಉಂಟು.
ಹಾ ಹಾ ಹಾ
ಐಟ ಒಂಜಿ ಕುದುರೆ ನಮ್ಮ ಅಂತ. ಸೊ ಅವು ದಾತ ಇಜ್ಜಿ ಎಂಕಲದಾಲ ಅಂದಿಜ್ಜಿ. ಆ ಬಾಬಾಗ್ ಬೋಡಿತ್ತು ಆರ್ ಕನಪಾಯಿ ನಮ್ಮದಲ್ಲ ಇಜ್ಜಿನ ಏಪಡ ಇಂಚಿ ಬರೋದಿಲ್ಲ. ಕುದುರೆ ಕುದುರೆ ನೋಡ್ಲಿಕ್ಕೆ ಏನಂತ ಹೇಳಿದ್ರೆ, ಈ ಶಿರಡಿಯಲ್ಲಿ ಕೂಡ ಬಾಬನೊಟ್ಟಿಗೆ ಕುದುರೆ ಉಂಟು. ಆಗ ಪಲ್ಲಕ್ಕಿ ಸೇವಾನಾಗ ಕುದುರೆ ಎದುರು ಹೋಗುದು, ಅವು ಪೂರ ಉಂಟು. ಅವು ಮೂಲಿಜ್ಜದ ಅವು ಒಂದು ಆದಿತ್ತುಂಡು. ಸೊ ಐಕ್ಲ ಒಂದು ಬಾಬಾ ಕನಪಾಯಿ ಇಲ್ಲಂದ್ರೆ ಹಣ ಕೊಟ್ಟೆಲ್ಲ ತರ್ಲಿಕ್ಕೆ ಆಗುದು.
ಪಂಡ ಬಾಬಾಗ ದಾದ ಬೋರ್ಡು ಅವೆನ್ ಪೂರ ಆರೆ ಬೋರ್ಡ ಎಲ್ಲ ಕನಿ ಸುಲಾಭ ಮಲ್ಪೊಂದೆಲ್ಲ.
ಮಾಡಿಸ್ತಾರೆ.
ಹೌದು.
ಮತ್ತೆ ಇಲ್ಲಿ ಎಂತ ಗೊತ್ತಾ, ಯಾರು ಫಂಡಿಂಗ್ ಕೊಡುವವರು ಅವರಿವರಂತೆಲ್ಲ. ಬಾಬನಿಗೆ ಈಗ ಹಣ ಬೇಕು, ಯಾರನ್ನು ತರಿಸ್ಬೇಕು, ಅದು ಅವರೇ ತರಿಸ್ತಾರೆ. ಅದು ಎಷ್ಟು ದೊಡ್ಡವರನ್ನು ಇಲ್ಲಿ ಬಂದು ಹಣ ಕೊಡುವಾಗೆ ಮಾಡ್ತಾರೆ. ಅದೆಲ್ಲ ಬಾಬನ ಪವಾಡ. ನಮ್ಗೆ ಕೆಲವು ಟೈಮ್ ಎಂತ ಹಣ ಇರುದು, ಆಗ ಬಾಬಾ ಸ್ವಲ್ಪ ಕೂಗಿದ್ರೆ ಆಯ್ತು. ಹಾಗೆ ಎಲ್ಲಿಗಾದ್ರೂ ಅವ್ರು ತಂದು ಒಪ್ಪಿಸ್ತಾರೆ ನಮ್ಗೆ, ಯಾರಿಗಾದ್ರು ಕೊಡ್ಲಿಕ್ಕಿದ್ರೆಲ್ಲ.
ಹೌದು.
ಅದು ಬಾಬನ ಪವಾಡ.
ಅಂದ್ರೆ ದೇವಸ್ಥಾನ ಮಾತ್ರ ಅಲ್ಲದೆ ಅವರು ಇಲ್ಲಿ ಸಾಮಾಜಿಕ ಸೇವೆಯನ್ನು ಮಾಡ್ತಾರೆ. ಅಂದ್ರೆ ಸಮಾಜ ಸೇವೆ ಮಾಡಬೇಕಿದ್ರೆ ಇದು ದಿನಾಲು ಭಕ್ತರು ಬರುವಂತಹ ದೇವಸ್ಥಾನ ಅಲ್ಲ. ಇಲ್ಲಿ ತುಂಬಾ ಫಂಡಿಂಗ್ ಆಗೋದಿಲ್ಲ ಅಥವಾ ಕಾಣಿಕೆಯಲ್ಲಿ ರಾಶಿ ರಾಶಿ ಹಣ ಬೀಳುವಂತಹ ದೇವಸ್ಥಾನ ಅಲ್ಲ. ಇಲ್ಲಿ ನಾವು ವೀಕ್ಷಣೆ ಮಾಡಿದ್ರೆ ಒಂದು ಮನೆ ಇಲ್ಲ, ಒಂದು ಅಂಗಡಿ ಇಲ್ಲ, ಒಂದು ಸರಿಯಾದ ಮಾರ್ಗ ಇಲ್ಲ. ಅಂತಹ ಪ್ರದೇಶದಲ್ಲಿ ಈ ದೇವಸ್ಥಾನ ಇದ್ದುಕೊಂಡು ಇಷ್ಟು ಚೆನ್ನಾಗಿ ಮುಂದುವರಿತಿದೆ. ಯಾವುದೇ ರೀತಿಯ ಫಂಡಿಂಗ್ಗೆ ದಿನಾಲು ಬರುವಂತಹ ದಾನಿಗಳು ಅಥವಾ ದೇವಸ್ಥಾನದ ಭಕ್ತಾದಿಗಳು ಇಲ್ಲದಿದ್ದರೂ ಇಲ್ಲಿ ಅವರು ಅಂದುಕೊಂಡಂತ ಅಥವಾ ಬಾಬಾ ಅಂದುಕೊಂಡಂತ ಕೆಲಸ ಕಾರ್ಯಗಳು ಬಾಬಾರವರ ಕೃಪೆಯಿಂದ ಚೆನ್ನಾಗಿ ಆಗ್ತಾ ಇದೆ. ಅದು ಹೇಗೆ ಆಗ್ತಿದೆ ಅಂತ ಹೇಳಿದ್ರೆ ಅಂದ್ರೆ ಮಿರಾಕಲ್, ಅದು ಗೊತ್ತಾಗುದಿಲ್ಲ. ಅವರ ಒಂದು ಕ್ಷಣಗಣನೆಯಲ್ಲಿ ಅದೆಲ್ಲ ಕೆಲಸವು ಆಗ್ತಾ ಹೋಗ್ತಾ ಇದೆ ಅಂತ ಅವರು ಹೇಳುದು.
ಎಷ್ಟು ಹೊತ್ತಿಗೆ ಎಷ್ಟು ಜನ ಬಂದ್ರು ಊಟದ್ದು ಇದು ಸಿಗ್ತದೆ.
ಖಂಡಿತ ಅವರ ಊಟದ ಹೇಳ್ತಿದ್ದಾರೆ. ನಾವು ಕಳೆದ ಬಾರಿ ಬರಬೇಕಿದ್ರು ನಂದಾವರ ಟೆಂಪಲ್ಗೆ ಹೋಗುವಾಗ ನಮಗೆ ಇಲ್ಲೊಂದು ದೇವಸ್ಥಾನ ಇದೆ ಅಂತ ಕೇಳಿದ್ದೇವೆ ಮಾತ್ರ. ಮತ್ತೆ ಗುರುವಾರ ಆಗಬೇಕಿದ್ರೆ ಕೆಲವರು ಮೊಬೈಲಲ್ಲಿ ಸ್ಟೇಟಸ್ ಹಾಕಬೇಕಿದ್ರೆ ಅಲ್ಲಿ ಬಾಬಾರವರದ್ದು ಫೋಟೋ ಹಾಕಿ ಗುರುವಿಗೆ ವಂದನೆ ಮಾಡುವಂಥದ್ದನ್ನು ಕಾಣಿದ್ದೇವೆ. ಹಾಗಿದ್ರೆ ನಾವು ಒಮ್ಮೆ ಹೋಗ್ಬೇಕಂತ ಹೇಳುವಾಗ ನಾವು ಇಲ್ಲಿ ತಲುಪುವಾಗಲೇ 3 ಗಂಟೆ ಆಗಿದೆ. ನಮಗೆ 3 ಗಂಟೆ ಹೊತ್ತಿಗೂ ಅಲ್ಲಿ ಊಟ ಮಾಡಿದ್ರೆ ನಮ್ಗೆ ಖುಷಿ ಆಯಿತು. 3 ಗಂಟೆಗೂ ಓಲು ವನಸ್ ಕೊರ್ಪೇರು, ಕೌಂಟರ್ ಮುಗ್ಗಿನ ಕೌಂಟರ್ ಮುಗ್ಗಿನಂದು ಪನ್ಪುನಂಚಿನ ನಮ್ಮನೆ ಇಜ್ಜಿಂದ ಪನ್ಪುನದ್ದು ದೇವಸ್ಥಾನ ಕೆಲವೊಂಜಿ ಉಂಡು. ಅಂಚಿನ ಪೊರ್ತು 3 ಗಂಟೆಗ್ಲ ನಿಕುಲು ಉಲ್ಲೇಂದು ಪನ್ಪುನ ದೇವಸ್ಥಾನ ಏತು ಖುಷಿ ನಮ್ಗೆ. ಐದು ಮಿತ್ತು ನಮ್ಗೆ ದಾದ ಕೊಡು ಭಕ್ತಾದಿಲೆಗ್. ಅಂಚ 3 ಗಂಟೆ ಬರ್ತದೆ ಎಂಕ್ಲು ಪೊರ್ಲುಡು ವನಸು ಮಂತದ ಬೊಕ್ಕ ಮೂಲು ರಿಕ್ಷಾ ನಿಕ್ಲೆ ಪೋಯರ್ಲ ದಾಲ ವ್ಯವಸ್ಥೆ ತಿಕ್ಕುಜಿ. ಅಂಚ ಒಪ್ಪುನಾಗ ಮರ್ದಾದೊಲ್ಲೆರ್ ಇಂತ ಪುರೋಹಿತರು ಮಾರಿ ಎಂಕ್ಲೆನ್ ಪಾಂಡೇರು ಊಟ ಆರೇ ಕೊಂದು ಬಿಡ್ತೀರಿ. ನಾನು ಏಪಲ ನೆನಪು ಮಲ್ಪೆ ಇನಿ ಬನ್ನಗಲ ನಿಲ್ಲಲ ಅವೇ ಪನ್ಪುನ ಐತ್ ಜವಾಬ್ದಾರಿ ಪನ್ಪೇರು. ಪಂಡ ಪೊನ್ನು ಜೋಕುಲು ಬೈದೇರು, ಪೊನ್ನು ಜೋಕುಲು ಬತ್ತದ ಓಲ ತತ್ತದ ಬೂರ್ರೆ ಮೂಲ ಅಂಚಿನ ವ್ಯವಸ್ಥೆ ನಮ್ಮ ಹಿಂದೂ ಧರ್ಮಡ್ ಮನ್ಪುಜೆರ್. ಐಕಾಯಿನ ಜವಾಬ್ದಾರಿನ ಕೊರ್ಪೇರತ ಅಕುಲು. ಅವು ಮನ್ಪುನ ಬೇಲೆ ಏಪಲ ದೇವರಿಗಳ ಪ್ರೀತಿ ಉಪ್ಪುನು, ದೇವರಕ್ಲ ಬೆರಿ ಸಹಾಯ ಉಪ್ಪುನು ಪನ್ಪುನೆಗೆ.
ಇಲ್ಲೆಲ್ಲ ಪವಾಡ ನಡೆಯುದು ಬಿಟ್ರೆ ಎಂತ ಹಣದ ವಿಷಯದಲ್ಲಿ ಇಲ್ಲಿ ಎಂತ ನೋಡ್ಲಿಕ್ಕೆ ಇಲ್ಲ. ಯಾಕಂತಂದ್ರೆ ಎಲ್ಲ ಬಾಬನ ಪವಾಡದಲ್ಲ, ಏನಿದ್ರು ಬಾಬಾ ಅವರೆಲ್ಲ ಮಾಡ್ಕೊಂಡು ಅವ್ರದ್ದು ಹೆಸರು ಹೇಳಿದ್ರೆ ಆಯ್ತು, ಎಲ್ಲ ಆಗ್ತದೆ.
ಮಾತಿರ್ಲಿ ಎನ್ಯೋಡು ಕಾಸುಡು ದಾಲ ಭಕ್ತಿಡು ಅತ್ತಂದನ ಮನ ನಮ್ಗೆ ಎಡ್ಡೆ ಮಾನವೀಯತೆ.
ನಾನು ಮೊನ್ನೆ
ಬಸ್ಸಿನ ವ್ಯವಸ್ಥೆ ಇಲ್ಲ, ನಾವೇ ಆಟೋ ಮಾಡಿಕೊಂಡು ಅಥವಾ ನಮ್ಮದು ಪರ್ಸನಲ್ ವೆಹಿಕಲ್ ಇಂದ ಬರಬೇಕು. ಈಗ ಒಂದು ಶೀಘ್ರಗತಿಯಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಬಾಬಾರವರ ಅನುಗ್ರಹದಿಂದ
ಆಗ್ತದೆ. ಒಂದು ಭಜನೆ ಸಹ ನಾವು ಮಾಡ್ತೇವೆ ಡೈಲಿ. ಈಗ ಡೈಲಿ ವಿಶೇಷ ಏನಂತ ಹೇಳಿದ್ರೆ ಬಾಬನಿಗೆ 3 ಹೊತ್ತು ಊಟದ ವ್ಯವಸ್ಥೆ ಉಂಟು ಬಾಬನಿಗೆ.
ಭಕ್ತ ಬಂದರಿಗೆ, ಭಕ್ತರಿಗೆ ಕೂಡ ಯಾರಾದರೂ ಆ ಟೈಮ್, ಊಟ ಟೈಮ್ ಬಂದರೆ ಅವರಿಗೆ ಸಹ ಊಟದ ಡೈಲಿ ಡೈಲಿ. ಈಗ ಏನು ಇದಿಲ್ಲ, ಈಗ ಗುರುವಾರ ಮಾತ್ರ. ಮೊದಲಾದ್ರೆ ನಾನು ಒಬ್ಬನೇ ಇದ್ದು, ಗುರುವಾರ ಮಾತ್ರ. ಬೇರೆ ದಿವಸ, ಗುರುವಾರ ದಿವಸ ನಮ್ದು ಎಲ್ಲ ಬರ್ತಾರೆ, ಆ ಊಟದೆಲ್ಲ. ಈಗ ಇವರೆಲ್ಲ ಇದ್ದಾರೆ. ಸೊ ನಾನು ಹೇಳಿದ್ದೇನೆ, ಯಾವಾಗ ಬರ್ತಾರೆ, ಯಾರು ಊಟ ಟೈಮ್ ಬಂದವರಿಗೆ ಊಟ ಹಾಕ್ಬೇಕು. ಸೊ ನೀವು ಭಜನೆ ಬೇಕಾ, ಮಾಡ್ಬೇಕಾ? ಯಾವಾಗ ಬಂದು ಮಾಡ್ಬೋದು, ಅದು ಏನು ಇದಿಲ್ಲ.
ಭಜನದ ಪರಿಕರಗಳು ಇಲ್ಲೇ ಇದೆ. ಹಾಗಿರೋದ್ರಿಂದ ಯಾವಾಗ ನಮಗೆ ಭಜಕರಿಗೆ ಯಾವಾಗ ಭಜನೆ ಮಾಡ್ಬೇಕಂತ ಅನಿಸ್ತದೆ, ಅಂದ್ರೆ ಬಾಬನು ಇಚ್ಛೆ ಪಡೋದು ಅದನ್ನೇ, ಭಜನೆಯನ್ನು. ಹಾಗಿರುವಾಗ ಭಜನೆ ಪರಿಕರ ಇದೆ, ಭಜನೆಯನ್ನು ಮಾಡ್ತಾ ಇರ್ಬೋದು ಯಾವಾಗ.
ಯಾವಾಗ ಎನಿ ಟೈಮ್.
ತುಂಬಾ ಖುಷಿ ಆಯ್ತು.